ಹಲೋ, ನಾನು Nisha. ಇವತ್ತು ನಾವು ಈ ಪತ್ರಲೇಖನ ಅಂದರೆ ಈ ಪತ್ರಲೇಖನವು ಕೂಡ ಹಂತ ಹಂತವಾಗಿ ನಾವು ಪತ್ರಗಳನ್ನು ಬರಿಬೇಕಾಗ್ತದೆ. ಆ ಪತ್ರಗಳಲ್ಲಿ ವೈಯಕ್ತಿಕ ಪತ್ರ, ಅರ್ಜಿ ಪತ್ರ, ವಿಶೇಷ ಪತ್ರ, ಈ ರೀತಿಯಾಗಿ ಪತ್ರಗಳನ್ನು ಕೂಡ ಇದೆ. ಆ ಪತ್ರಗಳಲ್ಲಿ ಇವತ್ತು ನಾವು ಅರ್ಜಿ ಪತ್ರ ನೋಡೋಣ. ಈ ಅರ್ಜಿ ಪತ್ರದ ವಿಷಯ ಏನಂದರೆ, ನಮ್ಮ ಊರಿನಲ್ಲಿ ಹಾಳಾಗಿರುವ ರಸ್ತೆಯನ್ನು ದುರಸ್ತಿಗೊಳಿಸಲು ಗ್ರಾಮ ಪಂಚಾಯಿತಿಯವರಿಗೆ ಬರೆದ ಮನವಿ ಪತ್ರ. ಅಂದರೆ ನಮ್ಮ ರಸ್ತೆ ಚೆನ್ನಾಗಿಲ್ಲ, ಅವರಿಗೆ ಒಂದು ಪತ್ರ ಬರೆಯೋದು. ಮೊದಲನೇದಾಗಿ ಏನು ಬರೆಯೋದು ಇಲ್ಲಿ? ಇವರಿಂದ. ಫಸ್ಟಿಗೆ ಏನು ಬರಿಬೇಕಂದ್ರೆ, ಅಂದರೆ ಇವರಿಂದ, ಯಾರು ಪತ್ರ ಬರಿತಿರ್ತಾರಲ್ಲ ಅವರಿಂದ, ಇವರಿಂದ ಅಂತ. ನೆಕ್ಸ್ಟ್ ಯಾರು ಅಂದರೆ ನಂದೇ ಹೆಸರು ತಗೊಳ್ಳಿ, ನಂದೇ ಹೆಸರು. ಅಂದರೆ ಇದೊಂದು ಕೇವಲ ಮಾದರಿಯ, ಅಂದರೆ ಗ್ರಾಮಸ್ಥರ ನಂದೇ ಹೆಸರಿಂದ, ಅಂದರೆ Nisha ಕಾಮ ಮಾಡಿ ಗ್ರಾಮಸ್ಥ, ಯಾರಿಂದ? ಗ್ರಾಮಸ್ಥರಿಂದ ಪತ್ರವನ್ನು ಬರಿತೀರಿ. ನೆಕ್ಸ್ಟ್ ಎಲ್ಲಿಂದ ಅಂದರೆ ಕಾವಡಿ ಅಗ್ರಹಾರವೆಂಬುದು ಒಂದು ಗ್ರಾಮದಿಂದ, ಕೆಂಪಾಪುರ ಇಲ್ಲಿಂದ. ಯಾರಿಗೆ ಇದು ಇವರಿಂದವೆಂಬುದು ಬರಿಬೇಕು. ಈಗ ಯಾರಿಗೆ ಬರಿತೀವಿ ನಾವು ಪತ್ರ ಅಂದರೆ ಇವರಿಗೆ ಎಂಬುದು ಬರಿಬೇಕು. ಯಾರಿಗೆ ಬರಿತೀವಿ ನಾವು ಇಲ್ಲಿ? ಅಧ್ಯಕ್ಷರು. ನಾವು ಪತ್ರವನ್ನು ಅಧ್ಯಕ್ಷರಿಗೆ ಬರಿತೀವಲ್ಲ, ಅಧ್ಯಕ್ಷರು ಯಾರು? ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು. ಗ್ರಾಮ ಪಂಚಾಯಿತಿ ಯಾವುದು? ಕಾವಡಿ ಅಗ್ರಹಾರ. ಈ ರೀತಿಯಾಗಿ ಇವರಿಂದ ಮತ್ತು ಇವರಿಗೆ. ನೆಕ್ಸ್ಟ್ ಇಲ್ಲಿ ದಿನಾಂಕ, ಇಲ್ಲಿ ನಾವು ದಿನಾಂಕನ ಹಾಕೋಬೇಕು. ಇವತ್ತೆಷ್ಟು? 17/12/2024. ಇಲ್ಲಿ ಮಾನ್ಯರೇ, ಇಲ್ಲಿ ಮಾನ್ಯರೇ, ಇಲ್ಲಿ ವಿಷಯ ಬರಿಬೇಕು. ವಿಷಯ ಏನಿದೆ? ವಿಷಯ ಏನಂದರೆ ಹಾಳಾಗಿರುವ ರಸ್ತೆಯನ್ನು ದುರಸ್ತಿ ಮಾಡಿಸುವ ಬಗ್ಗೆ, ದುರಸ್ತಿ ಮಾಡಿಸುವ ಬಗ್ಗೆ.
ಇದು ವಿಷಯ ಅಂತ ಹಾಕಬೇಕು. ಈಗ ವಿಷಯ ಬರಿಬೇಕು. ಅಂದರೆ ಆ ವಿಷಯದಲ್ಲಿ ಏನು ಬರಿಬೇಕಂದ್ರೆ, ಈ ವರ್ಷ ನಮ್ಮ ಕೆಂಪಾಪುರದಲ್ಲಿ ಅತಿವೃಷ್ಟಿಯಿಂದಾಗಿ ಏನಾಗಿದೆ, ರಸ್ತೆಗಳೆಲ್ಲ ಕೆಟ್ಟೋಗಿವೆ, ರಸ್ತೆಗಳೆಲ್ಲ ಹಾಳಾಗಿವೆ. ರಸ್ತೆಯನ್ನು ಸರಾಗವಾಗಿ ನಡೆದಾಡಲು ಆಗುತ್ತಿಲ್ಲ. ರಾತ್ರಿ ವೇಳೆಯೂ ಕೂಡ ನಡೆದಾಡಲು ಹಲವಾರು ಬಿದ್ದು ಕೈಕಾಲುಗಳನ್ನು ಮುರಿದುಕೊಂಡಿದ್ದಾರೆ. ಮುರಿದುಕೊಂಡಿದ್ದಾರೆ. ಅದಕ್ಕಾಗಿ ನಿಮ್ಮ ಗಮನಕ್ಕೆ ತಂದು ಹಾಳಾಗಿರುವ ರಸ್ತೆಯನ್ನು ಸರಿಪಡಿಸಿ ಅನುಕೂಲ ಮಾಡುವಿರಿ ಎಂದು ನಿರೀಕ್ಷಿಸುತ್ತೇನೆ. ಇದರೊಂದಿಗೆ ಸಾರ್ವಜನಿಕರ ಸಹಿ ಕೂಡ ಸಂಗ್ರಹಿಸಿದ್ದೇವೆ. ಸಂಗ್ರಹಿಸಿದ ದಾಖಲೆ ಕೂಡ ಪತ್ರದಲ್ಲಿದೆ.
ಪತ್ರಗಳನ್ನು ಕೂಡ ಲಗತ್ತಿಸಲಾಗಿದೆ. ತಮ್ಮ ವಿಶ್ವಾಸಿ ಅಂತ ಇಲ್ಲಿ ಕೆಳಗಡೆ ಬರಿಬೇಕು. ತಮ್ಮ ವಿಶ್ವಾಸಿ, ಇಲ್ಲಿ ಸಹಿ ಹಾಕಿ ಇಲ್ಲಿ ಸಹಿ ಕೂಡ ನಾವು ಮಾಡ್ಬೋದು. ಈ ರೀತಿಯಾಗಿ ನಾವು ಒಂದು ಅರ್ಜಿ ಪತ್ರ ಬರಿಬೇಕಾದ್ರೆ ಇವೆಲ್ಲವನ್ನು ಹಂತ ಹಂತವಾಗಿ ಬರೆದು ಒಂದು ಈ ಪತ್ರವನ್ನು ಈ ರೀತಿಯಾಗಿ ನಾವು ಅರ್ಜಿ ಪತ್ರವನ್ನು ಬರೆಯಬಹುದು. Please my channel share, like and subscribe. Thank you.